ನಮ್ಮ ಜೊತೆ ಮಾತನಾಡೋದಕ್ಕೆ ರಾಜಾಜಿನಗರ್ ಶಾಸಕರಾದಂಥ ಸುರೇಶ್ ಕುಮಾರ್ ಅವರಿದ್ದಾರೆ, ಅವರೊಟ್ಟಿಗೆ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಬೆಂಗಳೂರಿಗೆ ಐದು ಭಾಗ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ, ಗ್ರೇಟರ್ ಬೆಂಗಳೂರು ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್, ಬೆಂಗಳೂರು ಶಾಸಕರಾಗಿದ್ದು?
ಅಲ್ಲ, ನಾನು ಎಂಬತ್ಮೂರನೇ ಇಸ್ವಿನಲ್ಲಿ ಬೆಂಗಳೂರು ಸಿಟಿ ಕಾರ್ಪೊರೇಷನ್ಗೆ ಸದಸ್ಯನಾಗಿ ಆಯ್ಕೆಯಾದೆ. ಆಗ ಒಂದು ಎಂಬತ್ತೈದು ಜನ ಇದ್ರು. ಆಮೇಲೆ ನೂರು ಜನ ಆದರು, ಆಮೇಲೆ ನೂರ ತೊಂಬತ್ತೆಂಟು ಜನ ಆದರು. ಆಗ ಸುಮಾರು ನೂರು ಕಿಲೋಮೀಟರ್ ವಿಸ್ತೀರ್ಣ ನಮ್ದಿತ್ತು. ಈಗ ಬಹಳ ದೊಡ್ಡದಾಗಿ ವಿಸ್ತೀರ್ಣ ಮಾಡಿ ಐದು ಭಾಗ ಮಾಡಿದ್ದಾರೆ. ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಆಕ್ಟ್ ಕೂಡ ಇವತ್ತು ಬಂದಿದೆ. ಆದರೆ ಈ ವಿಭಾಗ ಮಾಡುವಾಗ ವಿವೇಚನೆಯಿಂದ ಮಾಡಿಲ್ಲ. ಇದೊಂದು ಅವೈಜ್ಞಾನಿಕ ವಿಧಾನದಲ್ಲಿ ಮತ್ತೆ ರಾಜಕೀಯ ಪ್ರೇರಿತವಾದ ಕಾರಣಕ್ಕೋಸ್ಕರ ಮಾಡಿರುವ ಒಂದು ವಿಭಜನೆ. ಇಲ್ಲದೆ ಐದು ಕಾರ್ಪ ಐದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ, ಅದು ಬ್ಯಾಟರಾಯನಪುರ, ಮಹದೇವಪುರ, ರಾಜರಾಜೇಶ್ವರಿ ನಗರ, ಯಶವಂತಪುರ, ಪದ್ಮನಾಭ ನಗರ, ಈ ಐದು ಕಾರ್ಪೊರೇಷನ್, ಐದು ಅಸೆಂಬ್ಲಿನ ಎರಡು ಮೂರು ಕಾರ್ಪೊರೇಷನ್ ಹಂಚಿರೋದಿದೆಯಲ್ಲ, ಆ ಎಂ ಎಲ್ ಎ ಯಾವ ಕಾರ್ಪೊರೇಷನ್ ನೋಡ್ಕೋಬೇಕು ಗೊತ್ತಿಲ್ಲ. ಜೊತೆಗೆ east corporation ಬಹಳ ಸಣ್ಣ ಏರಿಯಾ ಆಗುತ್ತೆ, ಬಟ್ ಅತ್ಯಂತ ಶ್ರೀಮಂತ ಕಾರ್ಪೊರೇಷನ್ ಆಗುತ್ತೆ. ವೆಸ್ಟ್ ಕಾರ್ಪೊರೇಷನ್ ಬಹಳ ದೊಡ್ಡ ಕಾರ್ಪೊರೇಷನ್ ಆಗುತ್ತೆ, ಬಹಳ ಬಡ ಕಾರ್ಪೊರೇಷನ್. ಸೊ ಆರ್ಥಿಕವಾಗಿ ಮತ್ತೆ ವಿಸ್ತೀರ್ಣದ ದೃಷ್ಟಿಯಿಂದ ಮಾಡದೇನೆ ತಮ್ಮ ಪಕ್ಷದ ಭವಿಷ್ಯದ ದೃಷ್ಟಿ ಇಟ್ಕೊಂಡು ಇದು ಮಾಡಿರೋದು ಬೆಂಗಳೂರು ಅಭಿವೃದ್ಧಿಗೆ ಪೂರಕ ಅಲ್ಲ, ಇದು ಮಾರಕ ಇದು. ಸೊ ಅದಕ್ಕೋಸ್ಕರ ಇವತ್ತೇನ್ ಮೂವತ್ತು ದಿವಸ ತಕರಾರಿಗೆ ಒಂದು ಸಮಯ ಕೊಟ್ಟಿದ್ದಾರೆ. ಸಾಕಷ್ಟು ತಕರಾರುಗಳು ಬರುತ್ತೆ, ಅಥವಾ ಅವ್ರ ಉದ್ದೇಶನೂ ಅದಿರ್ಬೋದು, ತಕರಾರುಗಳು ಜಾಸ್ತಿ ಬರಲಿ, ಇನ್ನಷ್ಟು ಇದನ್ನ ಮುಂದೂಡೋಣ ಅಂತ. ಒಟ್ಟಾರೆ ಈ ವಿಭಜನೆ ಇದೆಯಲ್ಲ, ಇದು ಬೆಂಗಳೂರಿನ ಹಿತದೃಷ್ಟಿಯಿಂದ ಮಾಡಿರುವ ವಿಭಜನೆ ಅಲ್ಲ.
ಸರ್, ಮುಂದಿನ ಹೋರಾಟ ಏನಾದರೂ ನಿಮ್ದಿರುತ್ತೆ? ಈಗ ಅಧಿವೇಶನ ಬರ್ತಾ ಇದೆ, ಅದರಲ್ಲಿ ಏನಾದರೂ ನಿಮ್ಮ ಹೋರಾಟ ಇದೆ?
ಈಗ ಈಗಾಗ್ಲೇ ಈಗಾಗ್ಲೇ ಪ್ರತಿಪಕ್ಷದ ನಾಯಕರಾದ ಅಶೋಕ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದನ್ನ ವಿಧಾನಸಭೆ ಒಳಗಡೆನೂ ತಗೋತೀವಿ, ಹೊರಗಡೆನೂ ತಗೋತೀವಿ, ಕಾನೂನು ರೀತಿನೂ ಕೂಡ ಇದ್ರ ವಿರುದ್ಧ ಯಾವ ರೀತಿ ನಾವು ಹೋರಾಟ ಮಾಡಬೇಕು ಅಂತಾನೂ ಕೂಡ ಯೋಚನೆ ಮಾಡ್ತೀವಿ.
ಸರ್, ಈಗ ಅನುದಾನದ ತಾರತಮ್ಯ ಕೂಡ ಆಗಿದೆ. ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ, ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆನೂ ಏನಾದರೂ ಹೋರಾಟ ಮಾಡ್ತೀರಾ ಹೆಂಗೆ ಸರ್?
ನಾನು ಮುಖ್ಯಮಂತ್ರಿಗಳ ಪತ್ರ ಓದ್ದೆ. ನಾನು ಆ ಪತ್ರದಲ್ಲಿ ಎಲ್ಲಾ ಶಾಸಕರಿಗೆ ನಾವು ಐವತ್ತೈವತ್ತು ಕೋಟಿ ಅಂತ ಅವರು ಬರೆದಿದ್ದಾರೆ. ಅವ್ರು ಮುಂದೆ ಬರೆದಿದ್ದಾರೆ, ನಮ್ಮ ಸುರ್ಜೇವಾಲಾ ಹೇಳಿರ ಹಿನ್ನೆಲೆಯಲ್ಲಿ ಮಾಡ್ತೀವಿ ಇದೀವಿ ಅಂತ ಹೇಳಿದ್ದಾರೆ. ಮೂರನೇ ಹೇಳಿದ್ದಾರೆ, ನಮ್ಮ ಎಂ ಎಲ್ ಎಗಳನ್ನೆಲ್ಲ ಜಿಲ್ಲಾ ಶಹ ಕರೆದು ನಾವು ಮಾತಾಡ್ತೀವಿ ಅಂತ. ಆ ಜಿಲ್ಲಾ ಶಹ ಕರೆಯೋದ್ರಲ್ಲಿ ನಾವೇನು ಇಲ್ಲ. ಸೊ ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ, ನಮ್ಮ ರಾಜ್ಯದಲ್ಲಿ ಎಲ್ಲರೂ ಸಮಾನ, ಆದ್ರೆ ಆಡಳಿತ ಪಕ್ಷದವರು ಹೆಚ್ಚು ಸಮಾನ. All are equal, Congress people are more equal. So ಪುಣ್ಯಕ್ಕೆ ಪುಣ್ಯಕ್ಕೆ ಇವರು ವ್ಯಾಕ್ಸಿನ್ ಹಂಗೆ ಮಾಡ್ಬಿಟ್ರೆ ಬಹಳ ಕಷ್ಟ. ನಾವು ರೂಲಿಂಗ್ ಪಾರ್ಟಿ ಇರೋ ಕಡೆನೆ ಮಾತ್ರ ಜಾಸ್ತಿ ವ್ಯಾಕ್ಸಿನ್ ಕೊಡ್ತೀವಿ, ವಿರೋಧ ಪಕ್ಷದ ಕಡೆ ಕೊಡೋದಿಲ್ಲ ಅನ್ನೋದು ಬಹಳ ಕಷ್ಟ. ಇದು ನಾನು ಒಟ್ಟಾರೆ ಹೇಳಿದಂಗೆ ಬೆಂಗಳೂರು ನಾಗರಿಕರನ್ನ ಇವರು ತಮ್ಮ ರಾಜಕೀಯ ಕಾರಣಕ್ಕೋಸ್ಕರ ಭೇದ ಮಾಡ್ತಾ ಇರೋದು, ಅವ್ರಿಗೆ ತಾರತಮ್ಯ ಮಾಡ್ತಾ ಇರೋದು, ಇದು ಅಕ್ಷಮ್ಯ ಅಪರಾಧ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಮೂಡಾ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಬಿಗ್ ರಿಲೀಫ್ ಕೊಟ್ಟಿದೆ ಸಿಎಂ ಅವರಿಗೆ. ಹಾಗಾಗಿ ಸಿಎಂ ಅವ್ರು ಹೇಳ್ತಿದ್ದಾರೆ, ಬಿಜೆಪಿ ಮತ್ತು ಜೆಡಿಎಸ್ ಅವ್ರು ಸುಮ್ಮನೆ ಆರೋಪ ಮಾಡಿದ್ರು, ಪಾದಯಾತ್ರೆ ಮಾಡಿದ್ರು ಅಂತ ಅವರು.
ಈಗ ಸುಪ್ರೀಂ ಕೋರ್ಟು ನಿನ್ನೆ ತೇಜಸ್ವಿ ಸೂರ್ಯ ವಿಚಾರದಲ್ಲೂ ಕೂಡ ಒಂದು ತೀರ್ಮಾನ ಕೊಟ್ಟಿದ್ದಾರೆ. ರಾಜಕೀಯ ಕಾರಣಕ್ಕೋಸ್ಕರ ನೀವು ಈ ರೀತಿಯಲ್ಲಿ ಎಫ್ I R ಹಾಕೋದು, ಅದನ್ನ ರಾಜಕಾರಣ ಆದ್ರೆ ಎಲೆಕ್ಷನ್ ಅಲ್ಲಿ ಮಾಡ್ಕೊಳ್ಳಿ, ಇಲ್ಲೆಲ್ಲ ಮಾಡ್ಕೊಳ್ಳೋದು ಅಂತ ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನ ಕೊಟ್ಟಿದೆ. ಅದನ್ನ ನಾವು ಪೂರ್ತಿ ಪಾಠನ ನೋಡ್ತೀವಿ, ತೀರ್ಪು ಏನ್ ಬಂದಿದೆ ಅಂತ ನೋಡ್ತೀವಿ, ಮುಂದೆ ಅದ್ರ ಬಗ್ಗೆ ನಾವು ಪ್ರತಿಕ್ರಿಯೆ ಮಾಡ್ತೀವಿ.
ಎಸ್, ಇದಾಗಿತ್ತು ರಾಜಾಜಿನಗರ್ ಶಾಸಕರಾದಂಥ ಸುರೇಶ್ ಕುಮಾರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗಂಗಾಧರ್ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.